ಸತ್ತವರಿಗೆ ಪರಿಹಾರ ಕೊಡುವ ಜವಾಬ್ದಾರಿ ಇರೋದು ಕೇರಳ ಸರ್ಕಾರದ್ದು. ಘಟನೆ ನಡೆದಿರೋದು ಕೇರಳದಲ್ಲಿ. ಮಜಾ ಅಂದರೆ ಕರ್ನಾಟಕದ ಆನೆ ಅಂತ ಹೇಳಿದ್ದಾರೆ. ಕರ್ನಾಟಕದ ಆನೆ, ಕೇರಳದ ಆನೆ, ತಮಿಳುನಾಡು ಆನೆ ಅಂತ ಯಾವಾಗ ವರ್ಗೀಕರಣ ಮಾಡಿದ್ರು? ಯಾವಾಗ ಕರ್ನಾಟಕದ ಆನೆ ಅನ್ನೋದಕ್ಕೆ ಏನಾದರೂ ಆನೆಗಳ ಗಣತಿ ಮಾಡಿ ಇದು ಕರ್ನಾಟಕದ್ದು ಅಂತ ಸೀಲ್ ಹಾಕಿದಾರಾ? ನಾಚಿಕೆಗೇಡಿನ ಸಂಗತಿ. ಇವರು ರಾಜಕೀಯ ಹಿತಾಸಕ್ತಿ ಕಾಪಾಡ್ಕೊಳ್ಳೋಕ್ಕೆ, ಇವ್ರ ಹೈಕಮಾಂಡ್ ಆದೇಶ ಪಾಲಿಸೋದಕ್ಕೆ ಕರ್ನಾಟಕದ ರಾಜ್ಯದ ತೆರಿಗೆ ಹಣವನ್ನು ಇವರು ರಾಜಕೀಯ ಹಿತಾಸಕ್ತಿಗಾಗಿ ದುರುಪಯೋಗ ಪಡ್ಕೊಳ್ ಪಡಿಸ್ಕೊಳ್ತಿದ್ದಾರೆ. ಮಾನ ಮರ್ಯಾದೆ ಎಲ್ಲವನ್ನೂ ಬಿಟ್ಟು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೋಗಿದ್ರು, ನನ್ನ ತೆರಿಗೆ ನನ್ನ ಹಕ್ಕು ಅಂತ ಹೇಳಿದರು. ಕರ್ನಾಟಕದ ಜನರ ತೆರಿಗೆ ಹಣನ ನೀವು ನಿಮ್ಮ ರಾಜಕೀಯ ಹಿತಾಸಕ್ತಿ ಕಾಪಾಡ್ಕೊಳ್ಳೋಕ್ಕೆ ಕೇರಳಕ್ಕೆ ಕೊಡ್ತಾ ಇದ್ದೀರಿ ಅಂದರೆ ನಾಚಿಕೆ ಆಗಲ್ವ ನಿಮಗೆ? ಇದೊಂದು ಮಾಡಿರೋದೊಂದು ತಪ್ಪು ಪ್ರಾಕ್ಟೀಸು. ಅಂದರೆ ಕೇರಳದಲ್ಲಿ ಇವ್ರದ್ದೇ ಇಂಡಿ ಮೈತ್ರಿಕೂಟದ ಸರ್ಕಾರ ಇದೆ, ಅವ್ರ ಹತ್ರ ಹೇಳಿ ಪರಿಹಾರ ಕೊಡಿಸೋ ಯೋಗ್ಯತೆ ಇವ್ರ ನಾಯಕರುಗಳಿಗಿಲ್ವಾ? ಇವ್ರದ್ದೇ ಇರೋದು, ಇವ್ರದ್ದೇ ಇಂಡಿ ಮೈತ್ರಿಕೂಟ. ಕಮ್ಯುನಿಸ್ಟು, ಕಾಂಗ್ರೆಸ್ಸು ಎಲ್ಲ ದೆಹಲಿನಲ್ಲಿ ಬಂದು ಬಿ ಜೆ ಪಿ ವಿರುದ್ಧ, ಮೋದಿ ವಿರುದ್ಧ ನಾವೆಲ್ಲ ಒಂದು ಅಂತ ಹೇಳ್ತಾರೆ. ಅಂದರೆ ನಿಮ್ಮ ಸರ್ಕಾರ ಕೇಳಿ ಪರಿಹಾರ ಕೊಡಿಸುವಷ್ಟು, ಕೇರಳ ಸರ್ಕಾರ ಕೇಳಿ ಪರಿಹಾರ ಕೊಡ್ಸೋಕ್ಕೂ ಆಗದೇ ಇರೋಷ್ಟು ನಿಮ್ಮ ನಾಯಕ ರಾಹುಲ್ ಗಾಂಧಿಯವರು ದುರ್ಬಲರ? ಅಥವಾ ನಿಮ್ಮ ವೇಣುಗೋಪಾಲದಲ್ಲಿ ಏನು ಕೇರಳದಲ್ಲಿ ಏನೂ ನಡೆಯೋದಿಲ್ಲ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕರ್ನಾಟಕದ ಖಜಾನೆ ಖಾಲಿ ಮಾಡೋಣ ಅನ್ನುವಂಥ ಒಂದು ರಾಂಗ್ ಪ್ರಾಕ್ಟೀಸಿಗೆ ಹೊಟ್ಟಿದ್ದೀರಾ? ಇದೊಂದು ಕೆಟ್ಟ ಸಂಪ್ರದಾಯಕ್ಕೆ ನಾಂದಿ ಹಾಡಿದ್ದಾರೆ, ರಾಜಕೀಯ ಹಿತಾಸಕ್ತಿ ಕಾಪಾಡ್ಕೊಳ್ಳೋಕ್ಕೆ ನಾಂದಿ ಹಾಡಿದ್ದಾರೆ. ಮತ್ತು ತನ್ನ ಕಾಂಗ್ರೆಸ್ನ ಅಧಿನಾಯಕನ ಹಿತಾಸಕ್ತಿಯನ್ನು ಕಾಪಾಡ್ಕೊಳ್ಳೋಕ್ಕೆ ಅಂತ ಈ ಒಂದು ಕೆಟ್ಟ ಸಂಪ್ರದಾಯಕ್ಕೆ ನಾಂದಿ ಹಾಡಿದ್ದಾರೆ. ಇದೊಂದು ಕೆಟ್ಟ ಸಂಪ್ರದಾಯ. ಈ ಒಂದು ವರ್ಷದಲ್ಲಿ ಹಲವಾರು ಕೆಟ್ಟ ಸಂಪ್ರದಾಯಕ್ಕೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಪೀಠಿಕೆ ಹಾಕಿದೆ. ಇದು ಸರಿಯಾದ ಕ್ರಮ ಅಲ್ಲ.